ವಿರುದ್ಧವಾಗಿ ಒಂದು ಪ್ರತಿಭಟನಾ ಹೋರಾಟವನ್ನ ಸಾಂಕೇತಿಕವಾಗಿ ಒಂದು ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟ ಬಹುಶಃ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ನಾಗರಿಕನಿಗೂ ಕೂಡ ಒಂದು ರೀತಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು ಮತ್ತು ಈ ತರದ ಹೋರಾಟಗಳು ಪ್ರತಿ ರಾಜ್ಯ, ಪ್ರತಿ ಜಿಲ್ಲೆ ಮತ್ತು ಪ್ರತಿ ತಾಲೂಕುಗಳಲ್ಲೂ ಕೂಡ ಇವತ್ತು ಆಗ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಕೇಂದ್ರ ಸರ್ಕಾರ ಯಾವ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತ ಹೇಳಿದ್ರೆ, ಯಾವ ಸರ್ಕಾರ ನಾವು ಭಾರತೀಯರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಬಂದಂತ ಸರ್ಕಾರ, ಯಾವ ಸರ್ಕಾರ ನಾವು ಹಿಂದೂಗಳ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿದಂತ ಸರ್ಕಾರ ಇವತ್ತು ಅದೇ ಭಾರತೀಯರ ಪರವಾಗಿ, ಅದೇ ಹಿಂದೂಗಳ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ದುಃಖಕರ ಸಂಗತಿ. ಯಾಕಂತ ಹೇಳಿದ್ರೆ ಇವತ್ತು ಸಂವಿಧಾನದ ಮುಖಾಂತರ ನಮ್ಮ ಭಾರತ ದೇಶದ ಒಳಗಿನ ವ್ಯವಸ್ಥೆಯನ್ನ, ಇಲ್ಲಿರ್ತಕ್ಕಂಥ ಪ್ರಜೆಗಳನ್ನ ಒಂದು ರೀತಿ ರಕ್ಷಣೆ ಮಾಡಲಿಕ್ಕೆ ಮತ್ತು ಈ ದೇಶ ಸುರಕ್ಷಿತವಾಗಿ ನಡಲಿಕ್ಕೆ ನಡೀಲಿಕ್ಕೆ ಸಂವಿಧಾನದಲ್ಲಿ ಅನೇಕ ಸಂಸ್ಥೆಗಳನ್ನ ಸೃಷ್ಟಿ ಮಾಡಲಾಗಿದೆ. ಆ ಸಂಸ್ಥೆಗಳ ಮುಖಾಂತರ ಈ ಭಾರತ ದೇಶವನ್ನ ಮತ್ತಷ್ಟು ಗಟ್ಟಿಗೊಳಿಸಬೇಕಾಗಿತ್ತು, ಈ ಭಾರತ ಭಾರತ ದೇಶವನ್ನ ಮತ್ತಷ್ಟು ಅಭಿವೃದ್ಧಿ ಕಡೆಗೆ ಸಾಗಿಸಬೇಕಾಗಿತ್ತು. ಆದರೆ ಕಳೆದ ಹತ್ತು ಹನ್ನೆರಡು ವರ್ಷಗಳಲ್ಲಿ ಈ ಭಾರತ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಯಾವ ಸಂಸ್ಥೆಗಳು ಭಾರತದ ಅಭಿವೃದ್ಧಿಗಾಗಿ, ಯಾವ ಸಂಸ್ಥೆಗಳು ಭಾರತದ ರಕ್ಷಣೆಗಾಗಿ, ಯಾವ ಸಂಸ್ಥೆಗಳು ಸಂಸ್ಥೆಗಳು ಭಾರತದ ಆರ್ಥಿಕ ಅಭಿವೃದ್ಧಿಗಾಗಿ ಸ್ಥಾಪಿಸಲ್ಪಟ್ಟವೋ ಆ ಎಲ್ಲಾ ಸಂಸ್ಥೆಗಳನ್ನು ಆ ಎಲ್ಲಾ ಸಂಸ್ಥೆಗಳನ್ನು ತಮ್ಮ ರಾಜಕೀಯ ವಿರೋಧಿಗಳ ವಿರುದ್ಧವಾಗಿ, ತಮ್ಮ ತಮ್ಮನ್ನ ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ವಿರೋಧಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳು, ನಾಯಕರು ಮತ್ತು ಜನರ ವಿರುದ್ಧವಾಗಿ ಬಳಸ್ತಾ ಇರ್ತಕ್ಕಂಥದ್ದು ಬಹುಶಃ ಒಂದು ದುರಂತ. ಯಾಕಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಹೇಗೆ ನಮ್ಮನ್ನ ಆಳದಂತ ಪರಕೀಯರು ಒಂದು ವ್ಯವಸ್ಥೆಯನ್ನ, ಕಾನೂನುಗಳನ್ನ ನಮ್ಮ ನಮ್ಮ ವಿರುದ್ಧವಾಗಿ, ಭಾರತೀಯರ ವಿರುದ್ಧವಾಗಿ ಬಳಸ್ತಾ ಇದ್ರು, ಹಾಗೆ ಇವತ್ತು ನಾವೇ ಅಂದ್ರೆ ಭಾರತೀಯರೇ ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರ ನಮ್ಮದೇ ವಿರುದ್ಧವಾಗಿ ಈ ರೀತಿ ಷಡ್ಯಂತ್ರಗಳನ್ನು ರೂಪಿಸಿ ಈ ಈ ತರದ ದುರಂತದ ಸ್ಥಿತಿಗೆ ತಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾವೆಲ್ಲರೂ ಖಂಡಿಸಲೇಬೇಕಾಗ್ತದೆ. ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ಯಾವುದೇ ಒಂದು ಪ್ರಜಾಪ್ರಭುತ್ವ ನಿಜವಾಗ್ಲೂ ಕೂಡ ಅದು ಯಶಸ್ವಿ ಆಗ್ಬೇಕಾದ್ರೆ ಆ ಪ್ರಜಾಪ್ರಭುತ್ವದಲ್ಲಿ ಬಹಳ ಬಲಿಷ್ಠವಾಗಿರ್ತಕ್ಕಂಥ ವಿರೋಧ ಪಕ್ಷ ಇರಬೇಕು ಅಂತ ಹೇಳಿ. ಎಲ್ಲಿ ಬಲಿಷ್ಠವಾದ ವಿರೋಧ ಪಕ್ಷ ಇರೋದಿಲ್ವೋ ಅಲ್ಲಿ ಪ್ರಜಾಪ್ರಭುತ್ವ ನಾಶ ಆಗ್ತದೆ. ಸೊ ಇಂತಹ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಮತ್ತು ಬಿಜೆಪಿಯವರು ಬಹಳ ಪ್ಲಾನ್ಡ್ ಆಗಿ ವ್ಯವಸ್ಥಿತವಾಗಿ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇವರಿಗೆ ವಿರೋಧ ಪಕ್ಷದ ಮೇಲೆ ನಂಬಿಕೆ ಇಲ್ಲ, ಇವರಿಗೆ ಇವರನ್ನ ಪ್ರಶ್ನಿಸುವಂತವರು, ಇವ್ರನ್ನ ವಿರೋಧ ಮಾಡುವಂತವ್ರು, ಇವರು ತಪ್ಪು ಮಾಡಿದಾಗ ಅದನ್ನ ಕೇಳುವಂತವ್ರು ಇವರಿಗೆ ಬೇಕಾಗಿಲ್ಲ. ಮತ್ತೆ ಇವತ್ತು ಯಾವ ಭ್ರಷ್ಟಾಚಾರದ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ, ಯಾವ ಭ್ರಷ್ಟಾಚಾರದ ವಿರುದ್ಧವಾಗಿ ನಾವು ನಿಂತಿದ್ದೀವಿ ಅಂತ ಹೇಳುವಂತ ಬಿಜೆಪಿ ಇವತ್ತು ಅವರ ಟ್ರ್ಯಾಕ್ ರೆಕಾರ್ಡ್ ಅನ್ನು ನೋಡಿದಾಗ ಬಹುಶಃ ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲಾ ರಾಜಕೀಯ ಪಕ್ಷಗಳು, ಅದು ರಾಷ್ಟ್ರೀಯ ಆಗ್ಬೋದು, ರಾಜ್ಯ ಆಗಿರ್ಬೋದು, ಯಾವುದೇ ಪಕ್ಷಗಳಲ್ಲಿ ತಗೊಂಡಾಗ ಬಹುಶಃ ಇವತ್ತು ಬಿಜೆಪಿಯಲ್ಲಿ ಇರುವಷ್ಟು ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ವ್ಯಕ್ತಿಗಳು ಯಾವ ಪಕ್ಷಗಳಲ್ಲೂ ಇಲ್ಲ.
ದುರಂತ ಅಂತ ಹೇಳಿದ್ರೆ ಇವತ್ತು ಬಿಜೆಪಿ ಒಂದ್ ರೀತಿ ವಾಷಿಂಗ್ ಮೆಷಿನ್ ಆಗಿದೆ. ಸಾಮಾನ್ಯವಾಗಿ ವಾಷಿಂಗ್ ಮೆಷಿನ್ ಕೆಲಸ ಏನಪ್ಪಾ ಅಂದ್ರೆ ಕೊಳೆಯನ್ನ ತೆಗೆದು ಕ್ಲೀನ್ ಮಾಡೋದು. ಆದ್ರೆ ಈ ಬಿಜೆಪಿ ವಾಷಿಂಗ್ ಮಿಷಿನ್ ಏನ್ ಮಾಡ್ತದಂದ್ರೆ ಒಂದು ಕಡೆ ಒಂದು ಕಡೆ ಕೊಳೆ ಇರೋದನ್ನ ತೆಗೆಯೋದು, ಇನ್ನೊಂದು ಕಡೆ ಒಳ್ಳೆ ಬಟ್ಟೆ ಹಾಕಿದ್ರೆ ಅದಕ್ಕೂ ಕೊಳೆ ಮಾಡೋದು. ಒಂದ್ ರೀತಿ ಡಬಲ್ ಕೆಲಸ ಇದು. ಬರೀ ಕೊಳೆ ತೆಗಿಬೇಕಾಗಿದ್ದ ವಾಷಿಂಗ್ ಮಿಷಿನ್ ಇವತ್ತು ಒಳ್ಳೆ ಬಟ್ಟೆಗಳನ್ನ ಹಾಕೊಂಡು ಅದನ್ನ ಕೊಳೆ ಮಾಡಿ ನೋಡಿ ಬಟ್ಟೆ ಗಲೀಜಿದೆ ಅಂತ ತೋರಿಸುವಂತ ಸ್ಥಿತಿ ಇವತ್ತು ಬಿಜೆಪಿ ಬಂದಿದೆ. ಕಳೆದ ಕಳೆದ ಹತ್ತು ವರ್ಷಗಳಲ್ಲಿ ನಾವು ಇಡೀ ಬಿಜೆಪಿಯನ್ನು ನೋಡಿದಂತ ಸಂದರ್ಭದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಸುಮಾರು ಇಪ್ಪತ್ತು ಐದು ಜನ ಕಳೆದ ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತೈದು ಜನ ದೊಡ್ಡ ದೊಡ್ಡ ಭ್ರಷ್ಟಾಚಾರದ ಆರೋಪಗಳನ್ನು ಹೊತ್ತಂತ ನಾಯಕರುಗಳು ಬಿಜೆಪಿಗೆ ಸೇರ್ಕೊಂಡ್ರು. ಬಿಜೆಪಿಗೆ ಸೇರ್ತಾ ಇದ್ದಂಗೆ ಕ್ಲೀನ್ ಆಗ್ಬಿಟ್ರು ಅವರು. ಯಾವುದೇ ಭ್ರಷ್ಟಾಚಾರ ಆರೋಪ ಇಲ್ಲ. ಸುಮಾರು ಇಪ್ಪತ್ತು ಜನರ ಮೇಲೆ ಇವತ್ತುವರೆಗೂ ಅವರು ಏನು ಮಾತಾಡ್ತಾ ಇಲ್ಲ. ದೊಡ್ಡ ದೊಡ್ಡ ಸಾವಿರಾರು ಕೋಟಿ ಭ್ರಷ್ಟಾಚಾರದ ಆರೋಪ ಇದ್ದಂತವ್ರು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸುಮಾರು ಮೂರ್ ಜನರಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಇವ್ರು ಇಲ್ಲ, ಇವ್ರು ಬಹಳ ಕ್ಲೀನು, ಬಹಳ ಸಾಕ್ಷ್ಯಗಳು, ಯಾಕಂದ್ರೆ ನಮ್ ಜೊತೆ ದೇಶಭಕ್ತರ ಜೊತೆ ಸೇರ್ಕೊಂಡ್ಬಿಟ್ರು, ಹಾಗಾಗಿ ಇವರು ಇವರು ಕೂಡ ಭಕ್ತರ ದೇಶಭಕ್ತರಾಗ್ಬಿಟ್ರು ಅಂತ ಹೇಳಿ ಭ್ರಷ್ಟರನ್ನ ಕ್ಲೀನ್ ಮಾಡುವಂತ ಕೆಲಸ ಇವತ್ತು ಬಿಜೆಪಿ ಮಾಡ್ತಾ ಇದೆ. ಆದ್ರೆ ಯಾರು ಅವರನ್ನ ಪ್ರಶ್ನೆ ಮಾಡ್ತಾರೆ, ಯಾರು ಅವ್ರನ್ನ ಸೈದ್ಧಾಂತಿಕವಾಗಿ ವಿರೋಧ ಮಾಡ್ತಾರೆ, ಯಾರು ಅವರ ನೀತಿಗಳನ್ನ ವಿರೋಧ ಮಾಡ್ತಾರೆ, ಅವರನ್ನ ಸುಳ್ಳು ಸುಳ್ಳು ಕೇಸ್ಗಳನ್ನ ಹಾಕ್ತಕ್ಕಂಥದ್ದು. ಉದಾಹರಣೆಗೆ ಇವತ್ತು ನಮ್ಮ ದೇಶದಲ್ಲಿ ಯಾರಾದ್ರೂ ಒಬ್ಬ ಮುಸಲ್ಮಾನ ಮಾತಾಡಿದ್ರೆ ಅವನ ಮೇಲೆ ಯು ಎ ಪಿ ಹಾಕಿ ಅವನ ಟೆರರಿಸ್ಟ್ ಅಂತ ಹೇಳ್ತಕ್ಕಂಥದ್ದು. ಯಾವನಾದ್ರೂ ಒಬ್ಬ ದಲಿತ ಪ್ರಗತಿಪರ ಮಾತಾಡಿದ್ರೆ ಅವರ ನಕ್ಸಲೈಟ್ಸ್ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಯಾವ್ದಾದ್ರೂ ಒಬ್ಬ ರಾಜಕಾರಣಿ ಅಥವಾ ಸಂಘಟನೆ ಮಾತಾಡಿದ್ರೆ ಅವ್ರ ಮೇಲೆ ಅವ್ರ ಮೇಲೆ ಇಡಿ, ಸಿಬಿಐ ಗಳನ್ನ ಬಳಸ್ಕೊಂಡು ಅವರನ್ನು ಕೂಡ ಒಂದ್ ರೀತಿ ಟೈಂಟೆಡ್ ಮಾಡಿ ಅಥವಾ ಅವರು ಅವರು ಭ್ರಷ್ಟರು ಅಥವಾ ಅವರು ಹಾಗೆ ಹೀಗೆ ಅಂತ ಹೇಳಿ ದೇಶದ್ರೋಹಿಗಳಂತ ಹೇಳಿ ಇವತ್ತು ಈ ದೇಶದಲ್ಲಿ ಅವ್ರನ್ನ ಜೈಲಿಗೆ ಕಳಿಸ್ತಕ್ಕಂಥದ್ದು. ಮತ್ತೆ ಜೈಲಿಗೆ ಕಳಿಸಿದಾಗ ನಮಗೆ ಗೊತ್ತಿದೆ, ಭಾರತ ದೇಶದಲ್ಲಿ ನಮ್ಮದೇ ಒಂದು ಕಾನೂನಿದೆ. ಆ ಕಾನೂನಿನ ಪ್ರಕಾರ ಯಾರ ಮೇಲೆ ಅಪರ ಪ್ರಕರಣಗಳು ದಾಖಲಾದ್ರೂ ಕೂಡ ಅದಕ್ಕೊಂದು ಕಾನೂನಿದೆ, ಅದಕ್ಕೊಂದು ನೀತಿ ನೀತಿಗಳಿದಾವೆ. ಆದ್ರೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಅವೆಲ್ಲವನ್ನು ಗಾಳಿಗೆ ತೂರಿ ಅವೆಲ್ಲವನ್ನು ಗಾಳಿಗೆ ತೂರಿ ಅನೇಕ ಬಾರಿ ಸುಪ್ರೀಂ ಕೋರ್ಟ್ ಮತ್ತು ಅನೇಕ ಹೈಕೋರ್ಟ್ಗಳು ಚೀಮಾರಿ ಹಾಕಿದ್ರು ಕೂಡ ಮತ್ತೆ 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 ಅದೇ ತಪ್ಪುಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಉದಾಹರಣೆಗೆ ಇವತ್ತು ಬಹುಶಃ ಅತಿ ದೊಡ್ಡ ಭ್ರಷ್ಟ ಪಕ್ಷ ಮತ್ತು ನಾಯಕರು ಯಾರಾದ್ರೂ ಇದಾರೆ ಅಂತ ಹೇಳಿದ್ರೆ ಅದು ಮೋದಿನೇ ಅಂತೇಳಿ ಸ್ವತಃ ಸುಪ್ರೀಂ ಕೋರ್ಟೇ ಒಂದ್ ರೀತಿ ಪರೋಕ್ಷವಾಗಿ ಹೇಳಿದೆ. ಯಾಕಂತ ಹೇಳಿದ್ರೆ ಈ ಎಲೆಕ್ಟ್ರಲ್ ಬಾಂಡ್ಗಳ ವಿಷಯದಲ್ಲಿ ಎಲೆಕ್ಟ್ರಲ್ ಬಾಂಡ್ಗಳ ವಿಷಯದಲ್ಲಿ ಸುಮಾರು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಷ್ಟು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಷ್ಟು ದುಡ್ಡನ್ನ ಟೈಂಟೆಡ್ ಕಂಪನಿಗಳು, ಕಳ್ಳ ಕಂಪನಿಗಳು, ಭ್ರಷ್ಟ ಕಂಪನಿಗಳು, ಭ್ರಷ್ಟಾಚಾರದ ತೊಡಗಿರ್ತಕ್ಕಂಥ ಕಂಪನಿಗಳ ಮುಖಾಂತರ ಸುಮಾರು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳನ್ನ ದೇಣಿಗೆ ರೂಪದಲ್ಲಿ ಪಡೆದಿರ್ತಕ್ಕಂಥದ್ದು ಇದೇ ಬಿಜೆಪಿ ಪಕ್ಷ. ಅಂದ್ರೆ ಇವರೇ ದೊಡ್ಡ ಭ್ರಷ್ಟರಾಗಿದ್ದು ಬೇರೆಯವರನ್ನ ಭ್ರಷ್ಟ ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಬಿಜೆಪಿ ಯಾವ ಯಾವ ಹಂತಕ್ಕೆ ತಲುಪಿದೆ ಅಂತ ಹೇಳಿದ್ರೆ, ಇವತ್ತು ದೇಶ ಏನಾದ್ರೂ ಚಿಂತೆ ಇಲ್ಲ, ಇಲ್ಲಿನ ಜನರು ಏನಾದ್ರೂ ಚಿಂತೆ ಇಲ್ಲ, ಆದ್ರೆ ನಾವು ಮಾತ್ರ ಅಧಿಕಾರದಲ್ಲಿ ಇರ್ಬೇಕು ಅಂತ. ಕೊನೆಗೆ ಆ ರಾಮ ಮಂದಿರ ಕಟ್ತೀವಿ ಅಂತ ಹೇಳಿ ಆ ಹೆಸರಿನಲ್ಲೂ ಕೂಡ ದುಡ್ಡು ಮಾಡೋದು, ದೇವರ ಹೆಸರಿನಲ್ಲೂ ಕೂಡ ದುಡ್ಡು ಮಾಡೋದು.
ಅವ್ರು ನಂಬತಕ್ಕಂಥ ದೇವ್ರ ಕೊನೆಗೆ ಅವ್ರು ನಂಬತಕ್ಕಂಥ ದೇವ್ರ ಕೊನೆಗೆ ಮನೆ ಚುನಾವಣೆಯಲ್ಲಿ ಏನ್ ಮಾಡಿದ್ರು ಅಂತ ನಮಗೆಲ್ಲ ಗೊತ್ತಿದೆ. ಅವರು ಕೂಡ ಹೇಳಿದ್ರು, ನನಗೂ ಮೋಸ ಮಾಡಿದ್ರಿ ಮನೆಗೆ ಹೋಗ್ರಿ ಅಂತೇಳಿ ಆ ಕ್ಷೇತ್ರದಲ್ಲಿ ತಮ್ಮ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸಿದ್ದು ಆಯ್ತು. ಜನರು ಸೋಲಿಸಿದ್ರು, ಬಹುಶಃ ಅವ್ರು ನಮ್ದಂತ ರಾಮನೇ ಮನೆಗೆ ಕಳಿಸ್ತಾ ಅಂತ ಅನ್ಸುತ್ತೆ. ಹೀಗೆ ಇಷ್ಟು ಭ್ರಷ್ಟರು ಜನರಿಗೆ ಮಾತ್ರ ಅಲ್ಲ, ಜನರಿಗೆ ಮಾತ್ರ ಅಲ್ಲ, ಇವತ್ತು ಅವರು ಯಾವ ರಾಮನನ್ನ ತನ್ನ ಓಟಿಗಾಗಿ ಬಳಸ್ಕೊಂಡ್ರೋ ಇವತ್ತು ಅದೇ ರಾಮ ಕೂಡ ನೀವು ಭ್ರಷ್ಟರು ಅಂತ ಹೇಳಿ ಅವ್ರನ್ನ ಮನೆಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇಂತಹ ಭ್ರಷ್ಟ ಪಕ್ಷ ಇವತ್ತು ನಮ್ಮನ್ನ ಆಳ್ತಾ ಇರ್ತಕ್ಕಂಥ ದುರಂತ. ಬಹುಶಃ ಇವರು ಹೀಗೆ ಮುಂದುವರೆದ್ರೆ ನಮ್ಮ ದೇಶದ ಸಂವಿಧಾನ, ನಮ್ಮ ದೇಶದ ಕಾನೂನು ಎಲ್ಲವನ್ನು ಗಾಳಿಗೆ ತೂರಿ ಬಹುಶಃ ನಮ್ಮ ದೇಶವನ್ನ ಮತ್ತೆ ಮತ್ತೆ ಒಂದು ಶಾಶ್ವತವಾದಂತ ಗುಲಾಮಗಿರಿಗೆ ತಳ್ಳುವಂತ ಸೂಚನೆಗಳು ಕಾಣ್ತಾ ಇದ್ದಾವೆ. ಹಾಗಾಗಿ ನಾವು ಪ್ರತಿಯೊಬ್ಬರು ಕೂಡ ಒಕ್ಕಲಿನಿಂದ ಇವತ್ತು ಬಿಜೆಪಿಯನ್ನ, ಕೇಂದ್ರ ಸರ್ಕಾರವನ್ನ ಮತ್ತು ಅವರ ನಡೆಯನ್ನ ವಿರೋಧಿಸಬೇಕಾಗಿದೆ. ಯಾಕಂದ್ರೆ ಇವು ಇದು ಕೇವಲ ಕೇಜ್ರಿವಾಲ್ ಅಥವಾ ಆಮ್ ಆದ್ಮಿ ಪಕ್ಷದ ಪ್ರಶ್ನೆ ಮಾತ್ರ ಅಲ್ಲ. ಇದು ಇವತ್ತು ಕೇಜ್ರಿವಾಲ್ ಅವರನ್ನ ಅರೆಸ್ಟ್ ಮಾಡಿರ್ಬೋದು, ಮತ್ತೆ ಅರೆಸ್ಟ್ ಮಾಡುವ ಜೊತೆಗೆ ಅವರನ್ನು ನಡೆಸಿಕೊಳ್ಳುವ ರೀತಿ ಇದೆಯಲ್ಲ, ಇದು ಅಮಾನವೀಯ, ಇದು ಕಾನೂನು ವಿರುದ್ಧವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಒಬ್ಬ ಒಬ್ಬ ನಿಜವಾಗ್ಲೂ ಕೂಡ ಅಪರಾಧಿ ಮಾಡಿ ಅಪರಾಧ ಮಾಡಿದ್ರು ಕೂಡ ಆ ಕೈದಿಗೆ ಜೈಲಿನಲ್ಲಿ ಆತನಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು, ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಆದ್ರೆ ಅವರೊಬ್ಬ ಶುಗರ್ ಡಯಾಬಿಟಿಕ್ ಪೇಷಂಟ್ ಆಗಿದ್ರು ಕೂಡ ಅವರ ಆರೋಗ್ಯಕ್ಕೆ ಅಥವಾ ಅವರ ಏನು ಆಯುಷ್ಯ ಅಥವಾ ಅವರ ಜೀವಕ್ಕೆ ತೊಂದರೆ ಇದೆ ಅಂತ ಹೇಳಿದ್ರು ಕೂಡ ಪದೇ ಪದೇ ಪಕ್ಷ ಪದೇ ಪದೇ ಅದನ್ನ ಸರ್ಕಾರ ಗಮನಕ್ಕೆ ತರ್ತಿದ್ರು ಕೂಡ ಅದನ್ನ ಗಮನ ಕೊಡದೆ ಅವರಿಗೆ ತೊಂದರೆ ಕೊಡ್ತಕ್ಕಂತ ಕೆಲಸ ನೋಡ್ತಾ ಇದ್ರೆ ನನಗನ್ಸುತ್ತೆ ಇದು ಬಹುಶಃ ಕೇಜ್ರಿವಾಲ್ ರವರನ್ನ ಹಿಡ್ಕೊಂಡು ಅವರ ಮುಖಾಂತರ ಇತರೆ ನಾಯಕರುಗಳನ್ನ, ಇತರೆ ಪಕ್ಷಗಳನ್ನ ಎದುರಿಸುವಂತ ಕೆಲಸವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನೀವು ನಮ್ಮನ್ನ ಈಗ ಪ್ರಶ್ನೆ ಮಾಡಿದ್ರೆ ಹೀಗೆ ಕೇಜ್ರಿವಾಲ್, ಇದಕ್ಕಿಂತ ಹಿಂದೆ ಲಾಲು ಪ್ರಸಾದ್ ಯಾದವ್ ಅವರನ್ನು ಕೂಡ ಹಾಗೆ ಮಾಡಿದ್ರು. ಹಾಗೆ ಇವತ್ತು ಕೇಜ್ರಿವಾಲ್ರ ಮುಖಾಂತರ ಇವತ್ತು ಇಡೀ ದೇಶದ ವಿವಿಧ ಪಕ್ಷಗಳ ಮುಖಂಡರುಗಳಿಗೆ ಮತ್ತು ಹೋರಾಟಗಾರರಿಗೆ ಬಹುಶಃ ಬಿಜೆಪಿ ವಾರ್ನಿಂಗ್ ಕೊಡ್ತಾ ಇದೆ ಅನ್ಸುತ್ತೆ, ನಮ್ಮ ವಿರುದ್ಧ ನಿಂತ್ರೆ ನಿಮಗೂ ಕೂಡ ಇದೇ ಗತಿಯಾಗುತ್ತೆ ಅಂತೇಳಿ. ಆದ್ರೆ ನಾವೆಲ್ಲರೂ ಕೂಡ ಒಕ್ಕೊರಲಿಂದ ಹೇಳ್ತಾ ಇದೀವಿ, ನಿಮ್ಮಂತ ದೇಶದ್ರೋಹಿಗಳಿಗೆ ಎದುರುವಂತವರಲ್ಲ ನಾವು, ನಿಮ್ಮಂತ ಭ್ರಷ್ಟರಿಗೆ ಎದುರುವಂತವರಲ್ಲ ನಾವು, ನಿಮ್ಮಂತವ್ರನ್ನ ಬಹಳ ಜನರು ನೋಡಿದೀವಿ. ಈ ದೇಶವನ್ನ ಉಳಿಸ್ತಕ್ಕಂತ, ಈ ದೇಶಕ್ಕಾಗಿ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಸಿದ್ಧರಾಗಿದ್ದಾರೆ. ಆ ಒಂದು ಪ್ರಕ್ರಿಯೆಯಲ್ಲಿ ಇವತ್ತು ಸಾಂಕೇತಿಕವಾಗಿ ಒಂದು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇದು ನಿಮಗೆ ಎಚ್ಚರಿಕೆ. ಇದರಿಂದ ನೀವು ತಿದ್ದುಕೊಳ್ಳದೆ ಇದ್ರೆ, ನೀವು ಸರಿ ಹೋಗದೆ ಇದ್ರೆ ಬಹುಶಃ ಈ ಈ ಚುನಾವಣೆಯಲ್ಲಿ ನಿಮ್ಗೊಂದಿಷ್ಟು ಪಾಠವನ್ನ ಈ ದೇಶ ಕಲ್ಸಿ ಕಲಿಸಿದೆ. ಬಹುಶಃ ಮುಂದಿನ ಚುನಾವಣೆಯಲ್ಲಿ ನಿಮ್ಮನ್ನ ಅಡ್ರೆಸ್ ನಂಗೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟೆ ಎಲ್ರಿಗೂ ಅಂತ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ದೇಶದ ಇಂದಿನ ವಿದ್ಯಮಾನಗಳ ಬಗ್ಗೆ.